ನೀವು ನೋಡಿ, ಚಂದ್ರಶೇಖರ್ ಆತ್ಮಹತ್ಯೆ ಸಂದರ್ಭ, ಆ ಡೆತ್ ನೋಟ್ ಅಡಿಯಲ್ಲಿ ಮಿನಿಸ್ಟ್ರ ಮೌಖಿಕ ಸಂದೇಶದ ಆಧಾರದಲ್ಲಿ ಇದೆಲ್ಲ ನಡೆದಿದೆ ಅಂತ ಹೇಳುವಂಥದ್ದನ್ನು ಮಾಡಿರುವಂಥದ್ದು. 15 ಖಾಸಗಿ ಕಂಪನಿಗಳಿಗೆ ಇವತ್ತು ವರ್ಗಾವಣೆ ಅದು ಮಾಧ್ಯಮಗಳಲ್ಲೇ ಬಂದಿದೆ. ನಾನು ಮತ್ತೆ ಮತ್ತೆ ಅದನ್ನು ಹೇಳಲಿಕ್ಕೆ ಹೋಗುವುದಿಲ್ಲ. ಈ 15 ಖಾಸಗಿ ಕಂಪನಿಗಳಿಗೆ ಈ ದುಡ್ಡು ಹೋಗಬೇಕು ಅಂತ ಹೇಳಿದ್ರೆ ನೇರವಾಗಿ ಒಂದು ರೀತಿಯಲ್ಲಿ ಒಂದು ಹಣ ವರ್ಗಾವಣೆ ಆಗಿರುವಂಥದ್ದು. ಇದು ನೇರವಾಗಿ Congress ಇನ ಆ ATM ಏನಿದೆ ಅದಕ್ಕೆ ಹೋಗುವಂಥ ಹಣ ಅಂತ ಹೇಳುವಂಥದ್ದು ನಮಗೆ ಸಾಬೀತಾಗುವಂಥದ್ದು ನಾವು ನೋಡಿದ್ದೇವೆ. ನಮ್ಮ ನಿಗಮದ ಲೆಕ್ಕಾಧಿಕಾರಿ ಪರಶುರಾಮ ಹೇಳಿದ್ದಾರೆ, ಇದು ಸಚಿವರ ಮೌಖಿಕ ಸೂಚನೆಯಲ್ಲೇ ಇದನ್ನು ಮಾಡಲಾಗಿದೆ ಅಂತ ಹೇಳುವಂಥ ಮಾತನ್ನು ಹೇಳಿದ್ದಾರೆ. ಆದರೆ Siddaramaiah ಜಾಣ ಕುರುಡನ್ನು ಪ್ರದರ್ಶನ ಮಾಡುವಂಥದ್ದನ್ನು ಮಾಡ್ತಾನೆ ಇದ್ದಾರೆ. ಯಾವುದೇ ರೀತಿಯಲ್ಲಿ ಕೂಡ ಆ ನಾಗೇಂದ್ರನ ರಾಜೀನಾಮೆಯನ್ನು ಪಡ್ಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡ್ತಾ ಇಲ್ಲ. ವಿಶೇಷವಾಗಿ ನಾನು ಪ್ರಸ್ತಾಪ ಮಾಡುವಂಥದ್ದು, 3 ಖಾತೆಗಳು ಹೈದರಾಬಾದ್ ಮೂಲದವು. ತೆಲಂಗಾಣಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಬೇಕಾದಂಥ ಹಣವನ್ನು ಈ ಖಾತೆಗಳ ಮೂಲಕ ವರ್ಗಾವಣೆ ಮಾಡಿದ್ದಾರೆ ಅಂತ ಹೇಳುವಂಥದ್ದು ನಾವು ನೋಡ್ತಾ ಇದ್ದೀವಿ. ತೆಲಂಗಾಣಕ್ಕೆಲ್ಲ ಹೋಗಿದೆ, ತೆಲಂಗಾಣ ಮೂಲದವರು. ಇದನ್ನೆಲ್ಲ ತನಿಖೆ ಮಾಡಬೇಕು ಅಂತ ಹೇಳಿದ್ರೆ ಇವರ SIT ಸಾಧ್ಯ ಆಗುತ್ತಾ? ಇದು SIT ಅಂತ ಹೇಳುವಂಥದ್ದು Congress ಇನ ಇವತ್ತಿನ ಆ ಒಂದು ವ್ಯವಸ್ಥೆಯಲ್ಲಿ SITಗಳು ಅದು ರಾಜ್ಯ ಸರ್ಕಾರದ ಆ ಆದೇಶವನ್ನ ಪಾಲನೆ ಮಾಡಲಿಕ್ಕಿರುವಂಥ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗಳು ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಒಂದು ಕಾಲದಲ್ಲಿ Siddaramaiah ಹೇಳ್ತಾ ಇದ್ರು, CBIಗೆ ನಾವು ಕಳಿಸ್ಕೊಡ್ತೇವೆ, CBIಗೆ ನಾವು ಕಳಿಸ್ಕೊಡ್ತೇವೆ ಅಂತ ಹೇಳುವಂಥದ್ದು. ಇವತ್ತು ಆ CBIಗೆ ಕಳಿಸ್ಕೊಡ್ಲಿಕ್ಕೆ ಹಿಂದೇಟು ಹಾಕುವಂಥದ್ದು ಯಾಕೆ ಅಂತ ಹೇಳಿದ್ರೆ ಸತ್ಯ ಸಂಗತಿಗಳು ಹೊರಗೆ ಬರ್ತದೆ. ಒಂದು ರೀತಿಯಲ್ಲಿ CBI ತನಿಖೆಗಳಾದ್ರೆ ರಾಹುಲ್ ಗಾಂಧಿಯವರೇ ಕೂಡ ಈ ದುಡ್ಡು ಹೋದಂಥದ್ದೆಲ್ಲ ಮುಟ್ಟಬಹುದು ಅಂತ ಹೇಳುವಂಥದ್ದು, ಹೊರಗೆ ಬರಬಹುದು ಅಂತ ಹೇಳುವಂತ ಆ ಒಂದು ಹೆದರಿಕೆ ಅವರ ಮೇಲಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಇದಕ್ಕಾಗಿ ಆ ತೆಲಂಗಾಣದ ಚುನಾವಣೆಗೆ ಈ ಹಣಕ್ಕೆ ಬಳಕೆ ಆಗಿದೆ ಅಂತ ಹೇಳುವಂಥದ್ದು ನಾವು ಇವತ್ತು ಕೂಡ ಆಗ್ರಹ ಮಾಡ್ತೀವಿ. ಆಯ್ತು Siddaramaiah ನವರೇ, ನೀವು ಭಾರಿ ಭ್ರಷ್ಟಾಚಾರಿ ವಿರೋಧಿಗಳಲ್ವಾ, ಇದನ್ನೊಂದನ್ನು ಕಳಿಸಿಬಿಡಿ, CBIಗೆ ಕೊಡಿ, ಸತ್ಯಾಂಶಗಳು ಹೊರಗೆ ಬರಲಿ, ಅಪರಾಧಿಗಳು ಯಾರು ನಿರಪರಾಧಿಗಳು ಯಾರು ಅಂತ ಗೊತ್ತಾಗ್ಲಿ, ನಾಗೇಂದ್ರ ಯಾರು ಅಥವಾ ಆ ಬಡಪಾಯಿ ಪದ್ಮನಾಭರಿಗೆ ಯಾಕೆ ಈ ಪರಿಸ್ಥಿತಿ ಆಯಿತು ಅಂತ ಹೇಳುವಂಥದ್ದು ಹೊರಗೆ ಬರಲಿ, ಚಂದ್ರಶೇಖರ್ ಅಂತ ಹೇಳುವಂಥದ್ದು. ಪದ್ಮನಾಭರು ಇದರಲ್ಲಿ ಇನ್ವಾಲ್ವ್ ಆದವರು MD ಆಗಿ ಅವರದೆಲ್ಲ ಸತ್ಯ ಸಂಗತಿಗಳು ಹೊರಗೆ ಬರುವಂಥದ್ದು ಎಲ್ಲ ಆಗುತ್ತೆ. ಒಂದು ಸುಮಾರು 8 ಖಾಸಗಿ ವ್ಯಕ್ತಿಗಳ ಖಾತೆಗೆ ಹಣ ವರ್ಗಾವಣೆ ಆಗಿರುವಂಥದ್ದು. ಇದು ರಾಜ್ಯ ಸರ್ಕಾರ ಇದರ ಬಗ್ಗೆ ಮಾಹಿತಿಗಳನ್ನು ಯಾಕೆ ಕೊಡ್ತಾ ಇಲ್ಲ? ಯಾಕೆ ಕೊಡ್ತಾ ಇಲ್ಲ?
ತಮ್ಮ ಅಕೌಂಟು ಮಲ್ಲೇಶ್ವರಮಲ್ಲಿದ್ದರೂ ಕೂಡ ಅದನ್ನು ಯಾಕೆ MG ರೋಡ್ಗೆ ವರ್ಗಾವಣೆ ಮಾಡುವಂಥ ಅವಶ್ಯಕತೆಗಳಿತ್ತು? ಮಲ್ಲೇಶ್ವರಂ ಅವರ ಕಚೇರಿಗೆ ಮತ್ತೊಂದಕ್ಕೆ ಹತ್ತಿರ ಇರುವಂಥದ್ದು.